ಒಬ್ಬನ್ನ ಅರ್ಥ ಮಾಡ್ಕೊಳ್ಳೋಕೆ ಕೆಪಾಸಿಟಿ ಇಲ್ಲ ಈ ಮುಂಡೆ ಅವಕ್ಕೆ, ಗಂಡು ಮುಂಡೆ ಅವಕ್ಕೆ, ಹೆಣ್ಣೈಕ್ಳು ಹುಡಿಕೊಂಡು ಹೋಗೋ ಮುಂಡೆ ಅವಕ್ಕೆ. ನೋಡ್ರಡ, ನೀವೆಲ್ಲ ಇಷ್ಟೆ. ಹೆಣ್ಮಕ್ಳು ಹುಡಿಕೋಗ ನಾನು ಮಕ್ಕ ನೀವುಗಳು ಹೆಣ್ಮಕ್ಳು ಹುಡಿಕೋದ್ರೆ ಆಂಡ್ರಾಯ್ಡ್ ಸಿಕ್ಕಿದ್ರೆ ನಿಮ್ಗೆ ಬಡಿಗಂಡ್ರ. ದೇವ್ರನ್ನ ಹುಡುಕೋಗಿ ದೇವ್ರು ಸಿಗ್ತಾರೆ. ಹೆಣ್ಮಕ್ಳನ್ನ ಹುಡುಕುವ ನಿಮ್ಗೇನು ಸಿಗಲ್ಲ ಕಣ್ರಡ, ನಿಮ್ಗೆ ಏನು ಸಿಗಲ್ಲ ಕಣ್ರಡ. ಹೆಣ್ಣು ಮಕ್ಕಳು ಮಾಯ ಕಣ್ರಡ, ಅಲ್ವಾ ಅಣ್ಣ? ದುನಿಯಾ ವಿಜಯ್ ಅವ್ರ ಮಗಳು ಒಳ್ಳೆಯವಳು, ನಮ್ಮ ವಿಷ್ಣು ಸರ್. ಹೆಣ್ಮಕ್ಳು ಹುಡುಕೋದ್ರೆ ನಿಮ್ಗೆ ಯಾರೂ ಸಿಗಲ್ಲ ಕಣ್ರಡ, ನಾನು ಬರೆದು ಕೊಡ್ತೀನಿ. ಅಯ್ಯೋ ಮುಂಡೆವ, ಹೆಣ್ಮಕ್ಳು ಹುಡುಕೋದ್ರೆ ಹಬ್ಬಲೂ ಸಿಕ್ಕಲ್ಲ ಮುಂಡೆವ ನಿಮಗೆ. ನಿಮ್ಮ ಒಂದು ಸೆಂಟರ್ ಪಾಯಿಂಟು ತಮ್ಮನ ಸುಖಕ್ಕೋಸ್ಕರ ಏನು ಶಂಕರ್ನಾಗ್ ಅವ್ರ ಕಡೆಗೆ ಸಾಧನೆ ಮಾಡಲ್ಲ. ಮುಟ್ಟಾಳ್ ಬಡಿಗಂಡ್ರು ನೀವೆಲ್ಲ, ನಾನು ಮನಸ್ಸು ನೀವೆಲ್ಲ ಕಲಿಯುಗದಲ್ಲಿ ಹುಟ್ಟಿರೋದೇ ವೇಸ್ಟು. ಒಳ್ಳೆತನಕ್ಕೆ ಸಪೋರ್ಟ್ ಮಾಡಲ್ಲ, ಪ್ಲಾಸ್ಟಿಕ್ನೆಲ್ಲ ಬೇಯಿಸಾಕ್ತಿರ್ತೀರಿ. ಕಾಮುಕ ನನ್ನ ಮಕ್ಕಳ, ನನ್ನ ಮಕ್ಕಳ, ನಿಮ್ಮನ್ನೆಲ್ಲ ಚಟ್ಟ ಕಟ್ಟೋದು ಯಾವತ್ತ ನಾನು? ಕಾಮಕ್ಕೆ ಹುಟ್ಟಿರೋ ನನ್ನ ಮಕ್ಕಳ ನಿಮ್ಮನ್ನು ಒಂದಲ್ಲ ಒಂದಿನ ಸಂಹಾರ ಮಾಡಲಿಲ್ಲ. ಆ ಪಿ ಪಿ ಕೃಷ್ಣನ ಭಕ್ತನೇ ಅಲ್ಲ ನಾನು. ನಿಮಗೆಲ್ಲ ಒಂದಿನ ಚಟ್ಟ ಕಟ್ಟಿಲ್ಲ ಕಲಿಯುಗದಲ್ಲಿ ಮಕ್ಕಳ. ನನ್ನ ಫ್ಯಾಮಿಲಿಲಿ ಕೆಟ್ಟವನಾಗಿರೋ ಎಲ್ಲರನ್ನೂ ಸೇರಿ ನಿಮ್ಗಳಿಗೆಲ್ಲ ಒಂದು ಗತಿ ಕಾಣಿಸ್ತೀನಿ ಮಕ್ಕಳ.
ಒಳ್ಳೆತನದಲ್ಲಿ ಕುದೀತಿರೋದು ಬ್ಲಡ್. ನಾನು ಕೆಟ್ಟವನೇ, ನೀವು ಕೆಟ್ಟವರಾಗಬೇಡಿ. ಯಾಕಂದ್ರೆ ನಾನು ದೇವ್ರ ಕೆಟ್ಟಮ್ಮ, ನಾನೇ ದೇವರು, ದೇವರೇ ನಾನು. ನೀವೆಲ್ಲ ಎಂಥ ಕಳ್ಳರು ಅಂದ್ರೆ ನಿಮ್ಮ ಕಳ್ತನ ನಾ ಮಟ್ಟ ಮಾಡ್ತೀನಿ ಮಕ್ಕಳು. ದೇವರೇ, ಇವ್ರಿಗೆಲ್ಲ ಒಳ್ಳೇದು ಮಾಡಿಬಿಡಿ ದೇವರೇ. ಭೂಮಿನ ಬ್ಲ್ಯಾಸ್ಟ್ ಮಾಡಿ, ಕುಡಿಯೋಕೆ ನೀರು ಸಿಕ್ಕಬಾರ್ದು, ಮನೆ ಕಳಕ ನಿದ್ದ ಸಿಕ್ಕಬಾರ್ದು. ಒಳ್ಳೆಯವ್ರಿಗೆ ಒಳ್ಳೇದಾಗಬೇಕು, ಕೆಟ್ಟವ್ರಿಗೆ ಕೆಟ್ಟದಾಗಬೇಕು. ಇದು ಮಾಡಲಿಲ್ಲ ಅಂದ್ರೆ ನೀವು ದೇವರೇ ಅಲ್ಲ. ಅತಿ ಶೀಘ್ರದಲ್ಲೇ ಜಾರಕ್ಕೆ ತಂದ್ರೆ ಸರಿ ದೇವ್ರೆ. ಈ ಶಾರ್ತವ್ರನ್ನೆಲ್ಲ ಕಟ್ಕೊಂಡು ನಮ್ಗೆ ಏನಾಗಬೇಕು? ಹ್ಞೂ ಏನು ದೇವ್ರೆ, ಎಲ್ಲ ನಿಮ್ಮ ಶಾಟಕ್ಕೆ ಸಮ ದೇವ್ರೇ ಇವರೆಲ್ಲ. ಓ ಬುವಾ, ಕಾಮೆಂಟೇ ನೋಡಿಲ್ಲ ಕೋ ನಾನು. ನಾನು ಯಾವುದೋ ಗುಂಗಲ್ಲಿ ಮಾತಾಡ್ತಾ ಇದ್ದೀನಿ. ಈ ಪ್ರಕೃತಿ ಹಾಳು ಮಾಡೋಕೆ ನರ್ಮನ್ಸ ಉಟ್ಕೊಬಿಟ್ಟನಕ್ಕವ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದಿ. ನಿಮ್ಮಷ್ಟಲ್ಲಿ ಬಂದರೆ ಬುವಾ ಊಟ ಮಾಡ್ದೇವಾ? ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲಿ ಹೆಣ್ಮಕ್ಳೇ ಫಸ್ಟು, ಗಂಡು ಮಕ್ಕಳೇ ಏನೂ ಆಗಲ್ಲ. ಗಂಡು ಮಕ್ಳು ಏನೋ ಗೊತ್ತವ, ಹೆಸರು ಓದಕ್ಕೆ ಬರ್ತಿಲ್ಲ ನಿಮ್ದು. ಗಂಡು ಮಕ್ಳು ಏನು ಗೊತ್ತವ, ಚಂದುಳಲ್ಲೇ ಹುಡ್ಕ ಬರೋದು, ಪರಿಚಯ ಮಾಡ್ಕೊಳ್ಳೋದು, ಪರಿಚಯ ಮಾಡ್ಕೊಂಡು ಆಮೇಲೆ ಮೋಸ ಮಾಡೋದು ಅಂತ ನನ್ನ ಮಕ್ಕವ. ಕೆಟ್ಟ ಗಂಡು ಮಕ್ಕ ಪಾಪ, ಒಳ್ಳೆ ಒಳ್ಳೆಯವರು ಅವರ ಒಳ್ಳೆ ಗಂಡು ಮಕ್ಕ. ಹ್ಞೂ ಹೌದು. ದುಡ್ಡು ದುಡ್ಡಿಲ್ದಿರೋ ಅಹಂಕಾರಗಳು ಜಾಸ್ತಿ. ಎಂತೆಂಥ ನಮ್ಮ ಕರ್ನಾಟಕದಲ್ಲಿ ಕಳ್ಳರವ್ರ ಅಂದ್ರೆ ನಂಬಕ್ಕಾಗಲ್ಲ. ಇದ್ದವ್ರ ಜೊತೆಲೇ ಒಳ್ಳೆತನ. ಕೋಟ್ಯಾಂತರ ವರ್ಷ ಬದುಕಕ್ಕೆ ಕೆಪಾಸಿಟಿ ಇಲ್ಲ ಈ ಜಾತಿ ಮಕ್ಕಳಿಗೆಲ್ಲ. ಹೊಂಟೋಗ್ಬಿಟ್ರೆ ಮಾಯಮಂತ್ರ ಪಡೆದಿಲ್ಲದೆ ಹೋದ್ರು ಅಹಂಕಾರಗಳು ಜಾಸ್ತಿ ಇವ್ರುಗಳಿಗೆಲ್ಲ. ಹಾಂ, ಊಟ ಆಯಿತು ನಿಮ್ಮದು?
ನಮ್ಮ ಗಾಳಿಪುರದಲ್ಲಿ ಅದಕ್ಕೆ ಎಲ್ಲ ಚೆಂದಾಗಿ ಬದುಕ್ತವ್ರ, ಅದು ನಾನೊಬ್ಬನೇ. ಯಾಕೆ ಹೇಳಿ? ಸಪೋರ್ಟ್ ಮಾಡೋರು ಇಲ್ಲ ಅಂತ. ನಮ್ಮ ಗಾಳಿಪುರದವರು ಅಷ್ಟೇ, ಅವ್ರ ತಮ್ಮೇನ ದುಡ್ಡು ತುಂಬದ, ಅವ್ರಿಗೇನು ಸಹಾಯ ಮಾಡೋದು ಬರಲ್ಲ. ಹಂಗ ನಮ್ಮ ಗಾಳಿಪುರದಲ್ಲಿ. ನಮ್ಮ ಗಾಳಿಪುರದವರ ಬುದ್ಧಿ ಯಾವ. ಹಾಂ, ಹೌದು ಕಣವ. ನೀವು ನೀವೇ ಅವರು ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ದೀರ, ಕಮೆಂಟ್ ಮಾಡಿದ್ದೀರ, ಧನ್ಯವಾದಗಳು. ಇವ್ರಿಗೆಲ್ಲ ಕೀಪ್ಯಾಡ್ ಫೋನ್ ತಗೊಟ್ಟು ತಪ್ಪು ನಾನು.
ಹಲೋ.
ಒಂದು ಮಾತಾಡೋದು ಬರಲ್ಲ ಇವ್ರುಗಳಿಗೆಲ್ಲ. ಸರಿ ಕಣವ, ನಿಮ್ಮ ಕಲರ್ ಕೊಟ್ಟಿಲ್ಲ ನಾನು. ಅಯ್ಯೋ, ನಿಮಗೆ ಕಲರ್ ಕೊಟ್ಟೇ ಇಲ್ಲ ಕವನ್.
ಹಲೋ. ಹಾಂ, ನಾನೇ ಮಾಡಿದ್ದೆ ಕತೆ ಸೌರ್ ನೀರು ಬಂದ ಅಂತ.
ಸರಿ ಕಣವ.
ಅದಕ್ಕೆ ಮಾಡಿದ್ದೆ ಆಗಲಿ. ಸರಿ, ಆಯ್ತು. ನಿಂದು?
ಹ್ಞೂ ಕಣವ, live ಸೂಪರ್.
ನಾಗರಾಜ.
ನಮ್ಮಲ್ಲಿ ಅವ ಸನಿಗಳು,
ನಾಗರಾಜ ಇಲ್ಲ. ನಾಗರಾಜ ಕೆಲ್ಸಕ್ಕೆ ಹೋಗಿ ಬಂದಿಲ್ಲ, ನೀನು ಮಾಡ್ದೆ.
ನಮ್ಮಲ್ಲಿ ಅವ ಸನಿಗಳು. ಇನ್ನು ಸೆನ್ಸರ್ ಮಾತಾಡೋಕ್ಕಲ್ಲ ನಾನು.
ಏಳು ತುಂಬಾ.
ಆ ಋಣಾನುಬಂಧ ಅಂತ ಒಂದು ಅದಲ್ಲವ, ಅದೇನೋ ಋಣ ತೀರಿಸ್ಬೇಕಂತಲ್ಲ, ಇವಕ್ಕೆಲ್ಲ ಋಣ ತೀರಿಸ್ಬೇಕು, ಕೆಟ್ಟದು ಮಾಡ್ತು.
ಅದೇ ಮಾಡೋದು. ಹಾಂ, ಸರಿ.
ಇವ್ರು ಆಡೋ ಮಾತುಗಳಿಗೆಲ್ಲ ಎಷ್ಟು ಕುದೀತ ಅಂದರೆ.
ಹಾಂ.
ಕಲರು ಬಂದಿದೆ ಬಿಡಿ. ಹೌದಾ, ಸರಿ ಕಣವ.
ಎಂತ ಬರೋದೇ ಇಲ್ಲ, ಒಂದು ಮೂವತ್ತು ಕಿಲೋಮೀಟರ್ ನಲ್ವತ್ತು ಕಿಲೋಮೀಟರ್ ಅಷ್ಟೇ.
ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲಿ
ಹಾಂ, ಬರೋದಿಲ್ಲ.
ದೇವ್ರನ್ನೇ ಬೈಬೇಕು ನಾನೀಗ, ದೇವ್ರನ್ನೇ ಬೋ ಬೈಬೇಕು ನಾನೀಗ.
ಹಾಂ, ಸರಿ.
ದೇವರೇ ತಪ್ಪು ಮಾಡೋದು ಇಲ್ಲಿ. ಅನಾಥ ಅನಾಥ ಅನಾಥನ ಕುಟ್ಟಿಸ್ನಿಲ್ಲ ದೇವ್ರುಗಳು. ಆ ಮುಟ್ಟಾಳ್ ದೇವ್ರು ನೋಡು ಹೆಂಗೆ ಕೂತಾರೆ ಎಲ್ಲವ ಪೋಡ್ತಲ್ಲಿ. ಈ ಮುಟ್ಟಾಳ್ ದೇವ್ರುಗಳು, ಈ ದೇವ್ರುಗಳನ್ನ ನಾನು ಪ್ರೀ ನನ್ನಷ್ಟು ಪ್ರೀತಿ ಮಾಡೋರಿಲ್ಲ. ಈ ಮುಟ್ಟಾಳ್ ಮುಂಡೆ ಮಕ್ಕ ದೇವ್ರುಗಳು ಅನಾಥನಾಗಿ ನನ್ನ ಹುಟ್ಟಿಸಿದ್ರೆ ಈ ಮುಂಡೆ ಮಕ್ಕಳ ಜಾಗದಲ್ಲಿ ನಾನು ಹುಡ್ತೆ. ಎಷ್ಟೋ ಇಂಡಿ ಶಂಕರ್ನಾಗ್ ಅವ್ರ ಕಂಡಾಗ ಬದಲು ಮಾಡ್ತಿದ್ದೆ ಕರ್ನಾಟಕನ. ಆ ಶಂಕರ್ನಾಗ್ ಅವ್ರನ್ನ ಕರ್ಕೊಳ್ಳೋ ಬದಲು ನನ್ಯಾರು ಕರ್ಕಂದ್ರ ಮುಟ್ಟಾಳ್ ದೇವ್ರುಗಳು. ಇವಕ್ಕೇನು ಸುಖ ಪಡ ಮುಟ್ಟಾಳ್ ನನ್ನ ಮಕ್ಕ ಇವರು ಈ ಹಿಂದೂಗಳು. ಆ ಮುಸ್ಲಿಮ್ಸ್ನವರೇ ವಾಸಿ. ಒಗ್ಗಟ್ಟು, ಆ ಒಗ್ಗಟ್ಟಿದೆಯೇ ನನ್ನ ಮಕ್ಳಿಗೆಲ್ಲ? ಕಿತ್ತೋದು ನನ್ನ ಮಕ್ಕಳು ಇವು. ಅಷ್ಟು ಕುದಿಸ್ಬಿಡ್ತಾರೆ ನನ್ನ ಅಕ್ಕಪಕ್ಕ ಕಣವ ಇವ್ರುಗಳು. ನಾನು ಯೂಟ್ಯೂಬಲ್ಲಿ ಕಾ ವಿಡಿಯೋ ಹಾಕೊಂಡು ಕಾಮಿಡಿ ಮಾಡ್ಕೊಂಡು ಹೆಂಗವನಿ ಹಂಗಿರಕ್ಕೆ ಬಿಡಲ್ಲ ಇವರು. ಅದು ನನಗೆ ಬೇಜಾರಾಗುತ್ತೆ. ದುಡ್ಡು ಬಂದ್ರೆ ಮಾತ್ರ ದುಡ್ಡು ಬೇಕು ಆ ಅಂತ ಬಾಯಿ ಬಿಟ್ಕೊತವ ದೈಗಳನ್ನಾಗಿ ಅಂಥ ಜಾತಿಗೆ ಸೇರಿದವುಗಳು.
ಯಾರ ದುಡ್ಡು ಯಾರ್ಗಡ?
ಯೂಟ್ಯೂಬ್ನವ್ರಿಗೆ ದುಡ್ಡು ಬೇಕು, ಎಲ್ಲನೂ ಕೇಳಿಸ್ಕೊತವಕವ ದುಡ್ಡು ಕಿವಿ ಕೊಟ್ಟು ಕೇಳಿಸ್ಕೊತವ ಸನಿ ಮಾಡ್ಯವು. ಇವ್ರುಗಳಿಗೆಲ್ಲ ನಾಳೆಯಿಂದ ನಾನು ಪಾಠ ಕಲಿಸ್ತೀನಿ ರೀ. ಹಾಯ್ ಶರಣ್ ಬ್ರದರ್, ಊಟ ಮಾಡಿದ್ರ? ಬನ್ನಿ. ಹೌದಾ? ಏ ಏ ನನ್ ಕಾಮಿಡಿ ಕೇಳಿದ್ದು ದುಡ್ಡಾಗ ಕೊಂಡಾಗಿರೋ ಮೇಲೆ. ಅಯ್ಯೋ ದುಡ್ಡೇ ಇಲ್ಲ ಇಲ್ಲ ಬ್ರದರ್, ಬೇಡಿ. ಆನ್ಲೈನ್ ಗೇಮ್ ನಿಂತೋಗಿದೆ, ಬೇಡಿ. ನಿಮ್ ಬೇಡಿ ಐದು ಸಾವಿರ ರೂಪಾಯಿ. ಹೌದಾ? ನಾನೇ ನೋಡಿಲ್ಲ. ವಾಚ್ ಅವರ್ ಅಷ್ಟಾಗಿದೆಯಾ? ಹೌದಾ? ಏ ನನಗೆ ನಂಬಕ್ ಏಳುವರೆ ಸಾವಿರ ಡ್ರಾ ಮಾಡ್ಬೋದಾ ಈಗ? ನೋಡ್ತೀನಿ. ಓ ಹೌದು, ಪಿನ್ ಹಾಕ್ಬೇಕು. ಪೋಸ್ಟಲ್ಲಿ ಬಂದಿಲ್ಲ ಇನ್ನು ಪಿನ್ನು. ನೀವೇ ನಿಮ್ಗೆ ಗೊತ್ತಾ ಪಿನ್ನು? ಗೂಗ್ಲಿ ಪಿನ್ನು. ಸರಿ ಹಾಕ್ಬಿಟ್ಟು ತಗೊಳ್ಳಿ ಬ್ರದರ್ ನೀವು, ನಂಗೆ ದುಡ್ಡು ಬೇಡಿ. ಏ ನನಗೆ ಯೂಟ್ಯೂಬ್ ದುಡ್ಡು ಬೇಡಿಯಪ್ಪ, ನನಗೆ ಬೇಕಾದ್ರೆ ನಗು. ಆ ನೀವು ಇಷ್ಟು ಹೇಳಿದ್ರಲ್ಲ ಇಷ್ಟು ಸಾಕು ನನಗೆ. ಏ ಯೂಟ್ಯೂಬ್ನವ್ರ ದುಡ್ಡು ನನಗೆ ಬೇಡಿ ಬ್ರದರ್, ಬೇಡಿ. ನನಗೆ ವಿಡಿಯೋ ಹಾಕಿ ನನಗೆ ಬೇಜಾರಾಗ್ಬಿಟ್ಟಿದೆ, ಬೇಡಿ. ನೀವು ನೀವು ತಗೊಳ್ಳಿ. ಹಾಂ ನೀವು ತಗೊಳ್ಳಿ, ಒನ್ ಟೂ ತ್ರೀ ನೀವು ತಗೊಳ್ಳಿವ.
ನನಗೆ ದುಡ್ಡು ಬೇಡಿ, ಬಂದರೂ ಬೇಡಿ, ನಾನು ಸುಟ್ಟಾಕ್ಬಿಟ್ಟು ಗೋಪಿಗೆ ವಿಡಿಯೋ ಕಳಿಸ್ತೀನಿ. ನೀವು ಡ್ರಾ ಮಾಡ್ಕೊಳ್ಳಿ. ಪಿನ್ ನಿಮಗೆ ಗೊತ್ತು ತಾನೆ? ನಾ M Suresh one zero one. Okay. ನನಗೆ ದುಡ್ಡು ಬೇಡಿ, ಆನ್ ನನಗೆ ದುಡ್ಡು ಅವಶ್ಯಕತೆ ಇಲ್ಲ ಈಗ, ಏನಿಲ್ಲ.
ನಿಮ್ಮ ಈ ಕೊಡಕ್ಕೆ ಬರ್ತದೆ ಗಾಡಿ ಕೊಡಕ್ಕೆ ದುಡ್ಡು ಅವಶ್ಯಕತೆ ಇಲ್ಲ.
ನೀವು ಡ್ರಾ ಮಾಡ್ಕೊಳ್ಳಿ, ನೀವು ನನಗೆ ಬೇಡಿ. ನಾನು ಏನು ಮಾಡ್ತೀನಿ, ಆನ್ ನನಗೆ ದುಡ್ಡು ಬಂದರು ಆನ್ಲೈನ್ ಗೇಮ್ಗೆ ಹಾಕ್ಬಿಡ್ತೀನಿ ಅಷ್ಟೆ, ಬೇಡಿ. ಹ್ಞೂ ನಿಮಗೆ ತಾನೇ ಗೊ ಅಯ್ಯೋ ಬ್ರದರ್, ನಿಮಗೆ ತಾನೇ ಗೊತ್ತಿದ್ದು, ನನಗೆ ಗೊತ್ತಾ? ಅವ್ರು ಹೇಳ್ಕೊಟ್ಟಿಲ್ಲ ಬ್ರದರ್ ನನಗೇನು. ಪೋಸ್ಟಲ್ಲಿ ಬರುತ್ತೆ ಅಂದರು, ಮತ್ತೆ ಪೋಸ್ಟಲ್ಲಿ ಬರಲ್ವಾ? ರೇಖಿ ಮತ್ತೆ ಅಕೌಂಟ್ ನಂಬರಾ? ಹಾಂ, ಆನ್ಲೈನ್ ಗೇಮ್ಗೂ ಅಕೌಂಟ್ ನಂಬರ್ ಕೊಡ್ತಾ ಇದೆ. ಹಾಂ, ಓ ಹೌದಾ? ಬೇಡಿ ಬೇಡಿ, ನೀವೇ ಡ್ರಾ ಮಾಡ್ಕೊಳ್ಳಿ, ನಂಗೆ ಬೇಡಿ. ಏ ಹೋಗಿ, ನನಗೂ ಸಾಕಾಗ್ಬಿಟ್ಟಿದೆ, ಮಾತಾಡೋದೇ ಕಷ್ಟ, ದುಡ್ಡನ್ನೆಲ್ಲ ಡ್ರಾ ಮಾಡ್ಕೊಂಡು ನಾನು ಏನು ಮಾಡ್ಬೇಕಾಯ್ತು? ಎಲ್ಲ ನಂತರನೇ ಆಗ್ಬಿಟ್ಟಿದ್ರೆ ಸಾಧಕರಾಯ್ತಿದ್ರ, ನಂತರನೇ ಆಗ್ಬಿಡೋರು. ಏನಾಗ್ಬಿಡೋರು? ಅಭಿಜಿತೋ, ಶಶಿಕುಮಾರೋ, ನರಸಿಂಹರಾಜೋ, ದ್ವಾರಕೇಶ್, ದ್ವಾರಕೇಶ್ ಅವ್ರ ಹೆಸರು ಮಾಡ್ರ ಏನಮ್ಮ, ಟೆನ್ನಿಸ್ ಕೃಷ್ಣ, ಮಾಮೂಲಿ ಟ್ರೆಂಡಿಂಗ್, ಮಾಮೂಲಿ ಇಲ್ಲ ಹೆಸರು. ಬೇಡಿ ಬೇಡಿ, ನೀವೇನು ಮಾಡ್ತೀರ ನಿಮ್ಗೆ ಗೊತ್ತಪ್ಪ. ನಾನು ಹೇಳಿದ್ನಲ್ಲ, ನಿಮ್ಗೇನು ಪಿನ್ ನಂಬರ್ ಬೇಕು ತಾನೆ? M Suresh zero one. ನನಗೊಂದು ರೂಪಾಯಿನೂ ಬೇಡಿ ಬ್ರದರ್, ನನಗೊಂದು ರೂಪಾಯಿನೂ ಬೇಡಿ. ಜೀವ ಕೆಲ್ಸಕ್ಕೆ ಸೇರ್ಕೊಬಿಟ್ರೆ ನಂಗೆ ಕಬ್ಬಿಣದ ದುಡ್ಡೇ ಸಾಕು ನನಗೆ. ಎಲ್ಲ ಬಾಕ್ ಪತ್ತಿದ್ರು ನಾನು ಮಕ್ಕಳು. ಹಾಂ, ಐದಾರು ಕೆ ಜಿ ಮಾರಿದ್ರೆ ಬಾಕ್ ಬತ್ತಿದ್ರು. ಕಬ್ಬಣ ಆದವನ್ ನಾನು, ಕೊಚ್ಚದವನ್ ನಾನು, ಅಗದವನ್ ನಾನು, ಕಟ್ ಮಾಡ್ದವನ್ ನಾನು. ಕೊನೆಯಲ್ಲಿ ಬಾಕ್ ಬಂದು ಮುಟ್ಟಾಳ್ ನನ್ನ ಮಕ್ಕ ಇವರು. ಸ್ಕ್ರಿಪ್ಟೇ ಗೊತ್ತಿಲ್ಲ ಈ ನನ್ನ ಮಕ್ಕಳಿಗೆ ಅಲ್ವಾ?
ಕಂಡುಹಿಡಿದಿರೋದು ಅದರ್ ಕ್ಯಾಸ್ಟ್ ಯಾರೋ ಒಬ್ಬ ದುಡ್ಡನ್ನ, ಚಿನ್ನ ಗೊತ್ತಿಲ್ಲ, ದುಡ್ಡಿಗೆ ಅಡಿಕ್ಟ್ ಆಗ್ಬಿಟ್ಟವನೇ ಪ್ರತಿಯೊಬ್ಬ ಕ್ಯಾಸ್ಟ್. ಆ ದುಡ್ಡು ನನಗೆ ಬೇಡ ಅಂತ ನಿಂತೀನಿ. ಅದಕ್ಕಿಂತ ಹೆಚ್ಚಿನ ಸಂಪಾದನೆ ಮಾಡ್ಬಿಡ್ತೀನಿ ನಾನು. ಒಳ್ಳೆ ಗುರು ಸಿಗ್ತಿಲ್ಲ, ಕಲ್ಸೋರಿಲ್ಲ, ಕಲಿಯೋಕ್ಕಾಗ್ತಿಲ್ಲ. ಕರ್ಮ ಅಂತಾರಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಹಾಂ, ಹೌದು. ಅಂತಂಥ ರಾಜ್ಯಗಳನ್ನೇ ಬಿಟ್ಟು ಹೊಂಟೋದ್ರು. ಹ್ಞೂ ಅವರು ಒಂದು ಕುದುರೆಗೆ ಸಮ ಇವ್ರುಗಳೆಲ್ಲ ನನ್ನ ಜೊತೆ ಮಾತಾಡ್ತವೆ. ಎಷ್ಟು ಸಹಾಯ ಮಾಡಿಲ್ಲ ನಾನು, ನನ್ನೇ ಮರ್ತ್ಬಿಟ್ಟು ಇವ್ರುಗಳೆಲ್ಲೆಲ್ಲೋ ಆಫರ್ ಮಾಡ್ತಾರೆ. ಅರ್ಥ ಮಾಡ್ಕೊಳ್ಳಿ ನೀವು. ಅಗ್ದವ್ನು ನಾನು, ಕೊರೆದವ್ನು ನಾನು. ಅಗದ ತಕ್ಷಣ ಕುಂಡಿಸ್ಬಿಟ್ರೆ ಇವರೆಲ್ಲ ಒಳ್ಳೆಯವರು. ಅದಕ್ಕೆ ಅಂಥವ್ರ ಫೋಟೋ ಎಲ್ಲ ಡಿಲೀಟ್ ಮಾಡಿಬಿಟ್ಟೆ. ಅದೇನ್ರು ಗೊತ್ತಾ ಈ ಮುಟ್ಟಾಳ್ರಿಗೆ, ಅವ್ರ ಫೋಟೋನೆಲ್ಲ ಡಿಲೀಟ್ ಮಾಡ್ಬಿಟ್ಟು ನಾ ಕೋಪದಿಂದ ಅಂತ ಈ ಮುಟ್ಟಾಳ್ರಿಗೆ ಗೊತ್ತಿಲ್ಲ ಅದು. ಅದನ್ನ ಕೊರಗ್ತಿರೋದು ಈ ಮುಟ್ಟಾಳ್ರಿಗೆ ಗೊತ್ತಿಲ್ಲ ಅದು. ಫೋಟೋ ಡಿಲೀಟ್ ಮಾಡ್ದ ನಾನು, ಡಿಲೀಟ್ ಮಾಡ್ತಿದ್ದ ಕೊರಗ್ತಿರೋನು ನಾನು.
ಲೌಡಿ ಮನ ಸ್ವಲ್ಪ ಯಾನಾರಿ ಕಾಣತ್ನಿ ಅಂತ ಒಬ್ರು ಇವು ಇದು ಇದೇ
ಹಂಗೆ ಗೊತ್ತಾಗಲ್ಲ ಇವ್ರುಗಳಿಗೆಲ್ಲ ಏನು ಮಾಡೋದು ಸರ್.
ದೇಶತನ ಲಾವಡುವ ಪಿಕ್ಚರ್ ಹಾಕೊಂಡು ತೊಡನು ಇತ್ತಂದ್ರ ಯಾರು ಅಂದದ್ನಿ ಅಂತಾನ.
ಯಾರೇ ಸೋತೋದ್ರು ಇಲ್ಲಿ ನಮಗೆ ನಮಗೆ ಕಾಪಾಡ್ಕೋಬೇಕು. ಅದಕ್ಕೇನು ಜೀವ ಕೆಲಸದಲ್ಲಿ ಯಾರೇ ಸೋತೋದ್ರು ಅಳಬಾರದು. ಅವ್ರು ನಗುನಗ್ತಾ ಮಾತಾಡ್ತವ್ರ. ಮುಸ್ಲಿಮ್ಸ್ ಅವ್ರು ಹಂಗೆ ಮಾತಾಡ್ರ ಹೊಡೆದು ಕಳಿಸ್ತಾರೆ, ಬಡ್ದು. ಸಪೋರ್ಟಿಗೆ ಬಂದರು ಅಷ್ಟೆ. ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಅವ್ರ ವಿರುದ್ಧ ನಿಲ್ಲೋರು ಯಾರಪ್ಪ?
ಅಯ್ಯೋ, ಇವ್ರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ ಇವ್ರುಗಳಿಗೆ ಕಣ ಸರ್. ಇವರು ಬಿತ್ತನೆ ಹೆಂಗೆ ಮಾಡ್ರೆ ಹಂಗೆ ಮಾಡಿದ್ರೆ ದುಡ್ಡು, ಇನ್ನೊಂದು ಥರ ಬರೋದು ಬೇಡ ಅವ್ರಿಗೆ ದುಡ್ಡುಗಳು. ಇದೊಂದು ಕಾಲೇ ಆಯ್ತಕ್ಕೆ ಬತ್ತಿದ್ದು. ಫೇಸ್ಬುಕ್ಕಲ್ಲಿ ಒಂದು ಕಾಲದಲ್ಲಿ ಇಪ್ಪತ್ತು ಸಾವಿರ ಕಾಮೆಂಟ್ ಮಾಡಿದ್ದಲ್ಲ ವಿಷ್ಣು ದೇವ್ರೆ ಅಂತ. ಇರಿ ನೋಡ್ಕೊಬತ್ತೀನಿ. ನೀವು ನಂಬ್ತಿರೋ ಬಿಡ್ತಿರೋ, ನನಗಂತೂ ಸೋಷಿಯಲ್ ನೆಟ್ವರ್ಕ್ಲಿ ದುಡ್ಡು ಬಂದರೆ ಅನಾಥಾಶ್ರಮಕ್ಕೆ ಹೋಗ್ಬೇಕದು. ಹೋಗಿಸ್ತೀನಿ ಖಂಡಿತ. ಅನಾಥಾಶ್ರಮ ಹೋಗ್ಸೋದೇನೋ, ಬಟ್ ಯೂಟ್ಯೂಬ್ಲಿ ಯಾರ್ಯಾರು ಕಮೆಂಟ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ನಿಮ್ಗಳದ್ರಲ್ಲಿ ಭಾಗ, ನಿಮ್ಗಳಿಗೆ ಭಾಗ ಕಂಡ್ರವ.